ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಈ ವಿಶೇಷ ಕಾರ್ಯಕ್ರಮ ಎಕ್ಸ್ರೇಗೆ ನಿಮಗೆಲ್ಲ ಸ್ವಾಗತ. ನಾನು Gaurish Akki. ಮೊದಲನೇದಾಗಿ ಎಲ್ಲರಿಗೂ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ನಾವೆಲ್ಲ ಚಿಕ್ಕಂದಿನಿಂದಲೂ ಕೂಡ august 15 ಅಂದರೆ ಸ್ವಾತಂತ್ರ್ಯ ದಿನಾಚರಣೆ ಬಂದಾಗ ಧ್ವಜಾರೋಹಣ, ಭಾಷಣ, ಸಾಂಸ್ಕೃತಿಕ ಕಾರ್ಯಕ್ರಮ, ಹೀಗೆ ಹಲವಾರು ಆಚರಣೆಗಳನ್ನ ಮಾಡಿಕೊಂಡೇ ಬಂದಿದ್ದೀವಿ, ಈಗಲೂ ಕೂಡ ಮಾಡ್ತಾನೆ ಇದ್ದೀವಿ. ಅಂದರೆ ಸಂಭ್ರಮದ ದಿನ. ದೆಹಲಿಯ ಕೆಂಪುಕೋಟೆಯಲ್ಲಿ ಪ್ರಧಾನಮಂತ್ರಿಯಿಂದ ನಡೆಯುವ ಧ್ವಜಾರೋಹಣದ ಲೈವ್ ನೋಡೋದು ಹಿಡ್ಕೊಂಡು, ಅವ್ರ ಭಾಷಣ ಕೇಳೋದು ಹಿಡ್ಕೊಂಡು ಒಟ್ಟಾರೆಯಾಗಿ ನಾವು ಇಡೀ ದಿನ ಸ್ವಾತಂತ್ರ್ಯದ ಸಂತೋಷದ ಅಲೆಯಲ್ಲಿ ತೇಲ್ತೀವಿ. ನಿಜ, ಸ್ವಾತಂತ್ರ್ಯ ಅನ್ನೋದು ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ತುಂಬ ಅವಶ್ಯಕ, ಪ್ರತಿಯೊಂದು ದೇಶಕ್ಕೂ ಕೂಡ ಅವಶ್ಯಕ. ಹೀಗಾಗಿ ಈ ಸ್ವಾತಂತ್ರ್ಯ ದೊರೆತ ಈ ದಿನವನ್ನು ನಾವು ನಿಸ್ಸಂದೇಹವಾಗಿ ಸಂಭ್ರಮ ಪಡಬೇಕು, ಖುಷಿ ಪಡಬೇಕು. ಆದರೆ ನಮ್ಮಲ್ಲಿ ಬಹಳಷ್ಟು ಜನರಿಗೆ ಸ್ವಾತಂತ್ರ್ಯ ಸಿಕ್ಕ ಆ ಮೊದಲ ದಿನಗಳ ಮತ್ತು ಸ್ವಾತಂತ್ರ್ಯ ಪೂರ್ವದ ಕರಾಳ ಇತಿಹಾಸ ಏನಾಗಿತ್ತು ಅನ್ನೋದು ಗೊತ್ತೇ ಇಲ್ಲ. 78 ವರ್ಷಗಳ ಹಿಂದೆ ನಮಗೆ ಸ್ವಾತಂತ್ರ್ಯ ದೊರೆತಾಗ ಅದು ಕೇವಲ ಸಂಭ್ರಮದ ಗಳಿಗೆ ಆಗಿರಲಿಲ್ಲ, ಬದಲಾಗಿ ಅದು ಸಂಕಷ್ಟದ ಗಳಿಗೆಯೂ ಆಗಿತ್ತು, ಸಂಘರ್ಷದ ಗಳಿಗೆಯೂ ಆಗಿತ್ತು, ಹೃದಯ ವಿದ್ರಾವಕ ಸಾವು ನೋವುಗಳ ಗಳಿಗೆ ಆಗಿತ್ತು. ಅದು ಹೇಗೆ, ಬನ್ನಿ ನೋಡೋಣ. ಒಂದು ಸಲ ಈ ಫೋಟೋಗಳನ್ನ ಗಮನಿಸಿ. ಇಸ್ವಿ 1947 august 15 ಅಂದರೆ ಸ್ವಾತಂತ್ರ್ಯ ಬಂದ ದಿನ, ಮಧ್ಯಾಹ್ನದ ಸಮಯ. ಸ್ಥಳ ಪಂಜಾಬ್ನ ಲುಧಿಯಾನ ಸ್ಟೇಷನ್, ಅಂದರೆ ಇಂದಿನ ಭಾರತದ ಪಂಜಾಬ್ನ ಲುಧಿಯಾನ ಸ್ಟೇಷನ್. ಲಾಹೋರ್ನಿಂದ ಹೊರಟು ಬಂದ ಒಂದು ಟ್ರೈನ್ ಲುಧಿಯಾನ ಸ್ಟೇಷನ್ ತಲುಪುತ್ತದೆ. ಟ್ರೈನ್ ಬಂದು ನಿಲ್ಲುತ್ತಿದ್ದಂತೆಯೇ ಕಂಡದ್ದೇನು ಅಂದರೆ ಹೆಣಗಳ ರಾಶಿ. ಕೇವಲ ಒಂದು ಬೋಗಿಯಲ್ಲಿ ಮಾತ್ರವಲ್ಲ, ಇಡೀ ರೈಲಿನಲ್ಲಿ ಕಂಡುಬಂದದ್ದು ಇದೇ ದೃಶ್ಯ. ಕತ್ತರಿಸಿ ಹೋದ ಕೈ ಕಾಲುಗಳು, ರುಂಡ ಇರದ ದೇಹಗಳು, ನಗ್ನ ಮಹಿಳೆಯರ ಶವಗಳು. ಹೀಗೆ ಆ ಟ್ರೈನ್ ಒಂದು ಭಯಾನಕ ಘಟನೆಗೆ, ಭಯಾನಕ ವಿದ್ಯಮಾನಕ್ಕೆ ಸಾಕ್ಷಿಯಾಗಿತ್ತು. ಹೀಗೆ ಬಂದ ಆ ಟ್ರೈನ್ನ ಹಿಂದೆ ಬರೆದ ಒಂದು ಸಂದೇಶ ಆ ಕ್ರೌರ್ಯ ಯಾವ ಹಂತ ತಲುಪಿತ್ತು ಅನ್ನೋದನ್ನು ತೋರಿಸಿತ್ತು. ಆ ಸಂದೇಶ ಏನು ಅನ್ನೋದಕ್ಕಿಂತ ಮುಂಚೆ ಆ ಸಂದೇಶ ಕೊಟ್ಟದ್ದು ಯಾರಿಗೆ ಅನ್ನೋದನ್ನು ತಿಳಿಯೋಣ. ಆ ಸಂದೇಶವನ್ನು ಕೊಟ್ಟದ್ದು ಸ್ವಾತಂತ್ರ್ಯ ಹೋರಾಟದ ಮುಂಚೂಣಿಯಲ್ಲಿದ್ದ ಪಂಡಿತ್ jawahar lal nehru ಮತ್ತು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರಿಗೆ. ಆ ಟ್ರೈನ್ನ ಹಿಂದೆ ಹೀಗೆ ಬರೆಯಲಾಗಿತ್ತು: ನೆಹರು ಔರ್ ಪಟೇಲ್ ಕೋ ಆಜಾದಿ ಕಾ ತೋಹಫಾ, ಅಂದರೆ ನೆಹರು ಮತ್ತು ಪಟೇಲರಿಗೆ ಸ್ವಾತಂತ್ರ್ಯೋತ್ಸವದ ಕಾಣಿಕೆ.
ಹೌದು, ಈ ಶವಗಳ ಬುನಾದಿಯ ಮೇಲೆಯೇ ಸ್ವತಂತ್ರ ಭಾರತ ಮತ್ತು ದ್ವೇಷದ ಗರ್ಭದಿಂದ pakistan ದೇಶಗಳ ರಚನೆ ಆಗಿತ್ತು. ಇದರಲ್ಲಿ ಯಾರು ಸರಿ ಯಾರು ತಪ್ಪು ಅನ್ನೋದನ್ನು ಇತಿಹಾಸಕ್ಕೆ ಮತ್ತು ಅಂದಿನ ಪರಿಸ್ಥಿತಿಗಳಿಗೆ ಬಿಡೋಣ. ಆದರೆ ಇವತ್ತಿನ ಈ ಸ್ವಾತಂತ್ರ್ಯೋತ್ಸವದ ಸಂಭ್ರಮದ ಮಧ್ಯೆಯೇ ಅಂದಿನ ಘೋರ ಸಂಕಷ್ಟವನ್ನು ಅರಿಯುವ ಪ್ರಯತ್ನವನ್ನು ಮಾಡೋಣ. ರಾತೋರಾತ್ರಿ ಸುಟ್ಟ ಅದೆಷ್ಟೋ ಮನೆಗಳು, ವಿಧವೆಯಾದ ಅನೇಕ ಮಹಿಳೆಯರು, ಅನಾಥರಾದ ಅಸಂಖ್ಯ ಮಕ್ಕಳು, ನೀರಿನಂತೆ ಹರಿದ ರಕ್ತದ ಹೊಳೆಯ ಕಥೆಯನ್ನು ನೋಡೋಣ. 1947ರ ಆ ಕರಾಳ ಅಧ್ಯಾಯದ ಕಥೆಯನ್ನು ತಿಳಿಯೋಣ. ಹಾಗಾದರೆ ಒಂದು ಪ್ರಶ್ನೆ ಇಲ್ಲಿ ಉದ್ಭವಗೊಳ್ಳುತ್ತೆ. ಈ ಒಂದು ಲುಧಿಯಾನ ಸ್ಟೇಷನ್ನ ಮಾರಣ ಹೋಮ ನಡೆದದ್ದು ಹೇಗೆ, ಯಾಕೆ? ನೆಹರು ಪಟೇಲರಿಗೆ ಬಂದ ಆ ಸಂದೇಶದ ಉದ್ದೇಶ ಏನು? ಅಂದಿನ ಕಾಲಘಟ್ಟವನ್ನು ನೆನಪಿಸಿಕೊಳ್ಳುವುದಾದರೆ ಸುಮಾರು 200 ವರ್ಷಗಳ ನಂತರ ಬ್ರಿಟಿಷರ ಕಪಿಮುಷ್ಟಿಯಿಂದ ಹೊರಬಂದು ಭಾರತ ಸ್ವಾತಂತ್ರ್ಯ ಪಡೆಯುವ ಕಾಲಘಟ್ಟ ಅದಾಗಿತ್ತು. ಬ್ರಿಟಿಷರು ಭಾರತವನ್ನು ತೊರೆಯುವ ಮನಸ್ಸನ್ನು ಮಾಡಿಯಾಗಿತ್ತು, ಅಥವಾ ಎರಡನೇ ಮಹಾಯುದ್ಧದಲ್ಲಿ ಸೋತ ಬ್ರಿಟನ್ಗೆ ಅದು ಅನಿವಾರ್ಯ ಕೂಡ ಆಗಿತ್ತು. ಮತ್ತು ಭಾರತೀಯರು ಸ್ವತಂತ್ರ ದೇಶದಲ್ಲಿ ಹೊಸ ಬದುಕನ್ನು ಕಟ್ಟಿಕೊಳ್ಳಲು ಸಜ್ಜಾಗಿದ್ದರು. ಆದರೆ 1940ರ ನಂತರ ಪರಿಸ್ಥಿತಿ ಬದಲಾಗಿತ್ತು. ಬ್ರಿಟಿಷರ ವಿರುದ್ಧ ನಡೆದ ಕ್ವಿಟ್ india ಚಳವಳಿಯಲ್ಲಿ ಭಾರತ ಬಿಟ್ಟು ತೊಲಗಿ ಎಂದು ಜೊತೆಯಾಗಿ ಹೋರಾಡಿದ ಅದೇ ಜನ ಭಾರತವನ್ನು ವಿಭಜಿಸಿ ಎಂಬ ಘೋಷಣೆಗಳನ್ನು ಕೂಗಲು ಆರಂಭಿಸಿದರು. ಇದಕ್ಕೆ ಕಾರಣ ಕೆಲವು ಕೋಮುವಾದಿ ನಾಯಕರ ಪ್ರತ್ಯೇಕ ರಾಷ್ಟ್ರದ ಕೂಗು. ಈ ಎಲ್ಲದರ ಜನಕ ಈಗ pakistan ದ ಪಿತಾಮಹ ಎಂದು ನಾವು ಕರೆಯುವ ಮೊಹಮ್ಮದ್ ಅಲಿ ಜಿನ್ನಾ. ಮುಸ್ಲಿಂ ಲೀಗ್ನ 1940ರ ಲಾಹೋರ್ ಅಧಿವೇಶನದಲ್ಲಿ ಈ ಮೊಹಮ್ಮದ್ ಅಲಿ ಜಿನ್ನಾ ಕೊಟ್ಟ ಕರೆಯೇ ನಂತರದ ಎಲ್ಲ ಘಟನಾವಳಿಗಳಿಗೂ ಬುನಾದಿಯಾಗಿತ್ತು, ನಾಂದಿ ಹಾಡಿತ್ತು. ಸ್ವಾತಂತ್ರ್ಯದ ನಂತರ ನಾವು ಅಂದರೆ ಮುಸ್ಲಿಮರು ಭಾರತದಲ್ಲಿ ಹಿಂದೂಗಳ ಗುಲಾಮರಾಗಿ ಉಳಿಯಬೇಕಾಗುತ್ತದೆ ಎಂದು ಹೇಳಿ ಆತ ತನ್ನ ಜನರನ್ನ ಪ್ರಚೋದಿಸಿದ್ದ. ಒಂದು ಕಾಲದಲ್ಲಿ ಹಿಂದೂ ಮುಸ್ಲಿಂ ಏಕತೆಗಾಗಿ ಶ್ರಮಿಸಿದ್ದ ಅದೇ ಜಿನ್ನಾ ಈಗ ಮೂಲಭೂತವಾದಿಯಾಗಿ ಬದಲಾಗಿದ್ದ. ಭಾರತ ಸ್ವಾತಂತ್ರ್ಯ ಗಳಿಸಿಕೊಳ್ಳುತ್ತದೆ, ಆದರೆ ಎರಡು ದೇಶಗಳಾಗಿ ಎಂದು ಲಾಹೋರ್ ಅಧಿವೇಶನದಲ್ಲಿ ಜಿನ್ನಾ ಹೇಳಿದ ದಿನದಿಂದ ಹಿಂದೂ ಮತ್ತು ಮುಸ್ಲಿಮರ ಮಧ್ಯೆ ಅಂತರ ದಿನೇ ದಿನ ಹೆಚ್ಚುತ್ತಾನೆ ಹೋಯಿತು. ಎಲ್ಲೆಡೆ ಹಿಂದೂ ಮುಸ್ಲಿಂ ದಂಗೆಗಳು ಭುಗಿಲೆದ್ದು, ಜನ ಮನುಷ್ಯತ್ವವನ್ನು ಮರೆತರು, ಪರಸ್ಪರರ ಮನೆಗಳಿಗೆ ಬೆಂಕಿ ಹಚ್ಚಲು ಆರಂಭಿಸಿದರು. ಹೀಗೆ ಸ್ವಾತಂತ್ರ್ಯ ಪೂರ್ವದ ಕಡೆಯ ದಿನಗಳು ಹಿಂಸೆಯಿಂದ ಇತಿಹಾಸದಲ್ಲಿ ಶಾಶ್ವತವಾಗಿ ದಾಖಲಾದವು. ಈ ಎಲ್ಲ ಘಟನೆಗಳ ಹಿನ್ನೆಲೆಯಲ್ಲಿ ಸಂಸತ್ತಿನಲ್ಲಿ ಸಭೆ ಕರೆದರೂ ಕೂಡ ಯಾವುದೇ ಪ್ರಯೋಜನ ಆಗಲಿಲ್ಲ. ಒಂದೆಡೆ ನೆಹರು, ಪಟೇಲ್ ಮತ್ತು ಗಾಂಧಿ ಅಖಂಡ ಭಾರತದ ಬಗ್ಗೆ ಹಠ ಹಿಡಿದಿದ್ರೆ, ಇನ್ನೊಂದೆಡೆ ಜಿನ್ನಾ ಪ್ರತ್ಯೇಕ ದೇಶದ ಹಠ ಹಿಡಿದಿದ್ದ. ಹೀಗೆ ಹೆಚ್ಚುತ್ತಲೇ ಹೋದ ಈ ಕಾದಾಟದಿಂದ ಹಿಂದೂ ಮುಸ್ಲಿಮರ ಮಧ್ಯೆ ಮೂಡಿದ್ದ ಬಿರುಕು ದೊಡ್ಡ ಕಂದರವಾಗಿ ಪರಿಣಮಿಸಿತು. ಹಾಗಾದರೆ ಮತ್ತೊಂದು ಪ್ರಶ್ನೆ ಹುಟ್ಟುತ್ತೆ. ಆ ಪ್ರಶ್ನೆ ಏನಂದ್ರೆ, ಪರಿಸ್ಥಿತಿಯನ್ನು ಹತೋಟಿಯಲ್ಲಿಡುವ ಪ್ರಯತ್ನಗಳು ಆಗಲಿಲ್ಲವೇ? ಗಾಂಧಿ, ನೆಹರು, ಪಟೇಲ್ರಂಥ ನಾಯಕರು ಇದನ್ನೆಲ್ಲ ನೋಡಿ ಸುಮ್ಮನಿದ್ರೆ? ಬನ್ನಿ ತಿಳಿಯೋಣ.
ಈ ಎಲ್ಲ ಕೋಮು ಸಂಘರ್ಷಗಳ ಮಧ್ಯೆ ಅಂದಿನ ವೈಸ್ರಾಯ್ ಆಗಿದ್ದ ಲಾರ್ಡ್ ಮೌಂಟ್ ಬ್ಯಾಟನ್ ಈ ಬಿರುಕಿನ ಕಥೆಗೆ ಒಂದು ಹೊಸ ತಿರುವು ನೀಡ್ತಾನೆ. ಭಾರತಕ್ಕೆ 1948ರಲ್ಲಿ ಸ್ವಾತಂತ್ರ್ಯ ನೀಡುವುದಾಗಿ ಆತ ಘೋಷಣೆ ಮಾಡ್ತಾನೆ. ಇದರಿಂದ ಕುಪಿತಗೊಂಡ ಜಿನ್ನಾ ಇದಕ್ಕೆ ಪ್ರತ್ಯುತ್ತರವಾಗಿ ಅದೇ ದಿನ ಪ್ರತ್ಯೇಕ ದೇಶ ರಚನೆಯ ಫರ್ಮಾನು ಹೊರಡಿಸ್ತಾನೆ. ಭಾರತ ಸ್ವಾತಂತ್ರ್ಯವಾಗುತ್ತದೆ, ಆದರೆ ಮುಸ್ಲಿಮರು ಹಿಂದೂಗಳ ಗುಲಾಮರಾಗಿ ಇರಲು ಬಯಸುವುದಿಲ್ಲ. ಇದಕ್ಕಾಗಿಯೇ ಭಾರತವನ್ನು ಎರಡು ದೇಶಗಳಾಗಿ ವಿಭಜಿಸುವುದೇ ಸರಿಯಾದ ನಿರ್ಧಾರ ಎಂದು ಆತ ಘೋಷಣೆ ಮಾಡ್ತಾನೆ. ಇಂತಹ ಉದ್ವಿಗ್ನ ಪರಿಸ್ಥಿತಿಯಲ್ಲಿ ಹಲವು ತಿಂಗಳವರೆಗೆ ಅನೇಕ ಸಭೆಗಳು ನಡೀತವೆ. ನೆಹರು, ಗಾಂಧಿ, ಪಟೇಲರ ಮನವೊಲಿಸುವ ಎಲ್ಲ ಪ್ರಯತ್ನಗಳನ್ನು ಕೂಡ ಮಾಡಲಾಗುತ್ತೆ. ಈ ಅವಧಿಯಲ್ಲಿ ಇಡೀ ದೇಶ ಕೋಮುವಾದದ ಬೆಂಕಿಯಲ್ಲಿ ಯಾವ ಮಟ್ಟಿಗೆ ಉರಿಯುತ್ತಿತ್ತು ಅಂದರೆ, ಕಡೆಗೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಮತ್ತು Jawaharlal Nehru dual nation theory ಅಂದರೆ ದ್ವಿರಾಷ್ಟ್ರ ನೀತಿಗೆ ಒಪ್ಪಲೇಬೇಕಾಗುತ್ತೆ. ಪಟೇಲರು ವಿಭಜನೆಯ ಕಟ್ಟರ್ ವಿರೋಧಿಯಾಗಿದ್ದರು. ಆದರೆ ಎಲ್ಲ ಘಟನೆಯನ್ನು ಕಂಡು ಕಡೆಗೂ ಅವರು ಅಸಹಾಯಕರಾಗ್ತಾರೆ. ಆದರೆ ಗಾಂಧೀಜಿ ಮಾತ್ರ ಅಷ್ಟು ಸಲೀಸಾಗಿ ಇದಕ್ಕೆ ಒಪ್ತಾ ಇರಲಿಲ್ಲ. ಭಾರತ ವಿಭಜನೆ ಆದರೆ ಅದು ನನ್ನ ಹೆಣದ ಮೇಲೆ ಎಂದು ಹೇಳಿ ಅವರು ಸತ್ಯಾಗ್ರಹ ಆರಂಭಿಸ್ತಾರೆ. ಈ ಎಲ್ಲ ಬೆಳವಣಿಗೆಗಳಿಂದ ಎಲ್ಲರೂ ಕೂಡ ಗೊಂದಲಕ್ಕೊಳಗಾಗ್ತಾರೆ. ಒಂದೆಡೆ ಇಡೀ ದೇಶವೇ ದ್ವೇಷದ ಬೆಂಕಿಯಲ್ಲಿ ಹೊತ್ತಿ ಉರಿತಾ ಇದ್ರೆ, ಇನ್ನೊಂದೆಡೆ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡುವ ಮೂಲಕ ವಿಭಜನೆಯನ್ನು ನಿಲ್ಲಿಸಬೇಕೆಂದು ನಿರ್ಧರಿಸಿದ್ರು. ಕಡೆಗೆ ಪಟೇಲ್, ನೆಹರು ಸೇರಿದಂತೆ ಎಲ್ಲರೂ ಕೂಡ ಈ ದಂಗೆಗಳನ್ನು ತಡೆಯುವ ಉದ್ದೇಶದಿಂದ ಒಲ್ಲದ ಮನಸ್ಸಿನಿಂದ ಸ್ವಾತಂತ್ರ್ಯದ ಜೊತೆಗೆ ಭಾರತವನ್ನು ಎರಡು ಭಾಗಗಳನ್ನಾಗಿ ವಿಭಜಿಸುವ ನಿರ್ಧಾರವನ್ನು ಒಪ್ಪಿಕೊಳ್ತಾರೆ. ಮಹಾತ್ಮ ಗಾಂಧಿಗೂ ಕೂಡ ಇದನ್ನು ಒಪ್ಪಿಕೊಳ್ಳದ ವಿಧಿಯೇ ಇರಲಿಲ್ಲ. ಈ ಮುಂಚೆ 1948ರಲ್ಲಿ ಸ್ವಾತಂತ್ರ್ಯ ನೀಡುವುದಾಗಿ ಘೋಷಿಸಿದ್ದ ಅಂದಿನ ವೈಸ್ರಾಯ್ ಲಾರ್ಡ್ ಮೌಂಟ್ ಬ್ಯಾಟನ್ ಆದಷ್ಟು ಬೇಗ ಭಾರತವನ್ನು ಸ್ವತಂತ್ರಗೊಳಿಸುವ ನಿಟ್ಟಿನಲ್ಲಿ 11 ತಿಂಗಳ ಮುಂಚೆಯೇ ಅಂದರೆ ಆಗಸ್ಟ್ 1947ಕ್ಕೆ ಭಾರತವನ್ನು ಸ್ವತಂತ್ರ ಮಾಡುವುದಾಗಿ ಘೋಷಣೆ ಮಾಡ್ತಾನೆ. ಇದನ್ನು ಕೇಳಿದ ಮುಸ್ಲಿಂ ಲೀಗಿಗೆ ತಮಗೂ ಕೂಡ ಆದಷ್ಟು ಬೇಗ ಹೊಸ ದೇಶ ಸಿಗುತ್ತೆ ಅನ್ನೋದು ಸ್ಪಷ್ಟವಾಗುತ್ತೆ. ಆದರೆ ಈ ಘೋಷಣೆಯ ನಂತರ ಭಾರತದ ವಿಭಜನೆ ಅಷ್ಟು ಸಹಜವಾಗಿ ಸಲೀಸಾಗಿ ಆಯ್ತಾ? ಭಾರತೀಯರು ತಾವೆಲ್ಲಿರಬೇಕು ಅನ್ನೋ ನಿರ್ಧಾರವನ್ನು ಹೇಗೆ ತೆಗೆದುಕೊಳ್ತಾರೆ? ಲಾರ್ಡ್ ಮೌಂಟ್ ಬ್ಯಾಟನ್ ಉಭಯ ದೇಶಗಳಿಗೂ ಮಧ್ಯವರ್ತಿಯಾಗಿ ಕಾರ್ಯನಿರ್ವಹಿಸಿದ್ದ. ಆತ ಆಗಸ್ಟ್ 14ರಂದು pakistan ಮತ್ತು ಆಗಸ್ಟ್ 15ರಂದು ಭಾರತದ ಸ್ವಾತಂತ್ರ್ಯೋತ್ಸವದಲ್ಲಿ ಭಾಗವಹಿಸಿದ. ಆದರೆ ಇನ್ನೂ ಒಂದು ಅತ್ಯಂತ ಜಟಿಲ ಸಮಸ್ಯೆ ಹಾಗೆಯೇ ಉಳಿದಿತ್ತು. ಅದು ಗಡಿ ರೇಖೆಯ ವಿಷಯ. ಎರಡೂ ದೇಶಗಳಿಗೂ ಸ್ವಾತಂತ್ರ್ಯ ಸಿಕ್ಕಿತ್ತು. ಆದರೆ ಇಲ್ಲಿಯವರೆಗೂ ಒಂದೇ ಕುಟುಂಬದ ಭಾಗವಾಗಿದ್ದ ಜನರ ಮಧ್ಯೆ ಯಾರು ಮತ್ತು ಯಾವ ಆಧಾರದಲ್ಲಿ ವಿಭಜನೆಯ ರೇಖೆ ಎಳೆಯುತ್ತಾರೆ ಎಂಬುದು ಈಗ ಯಕ್ಷ ಪ್ರಶ್ನೆಯಾಗಿತ್ತು.
ಈ ಪ್ರಶ್ನೆಗೆ ಲಾರ್ಡ್ ಮೌಂಟ್ ಬ್ಯಾಟನ್ ಬಳಿ ಇದ್ದ ಉತ್ತರ ಸಿರಿಲ್ ರ್ಯಾಡ್ಕ್ಲಿಫ್. ಹೌದು, ಭಾರತ ಮತ್ತು pakistan ದೇಶಗಳ ನಡುವೆ ಗಡಿ ರೇಖೆ ನಿರ್ಧರಿಸಲು ಲಾರ್ಡ್ ಮೌಂಟ್ ಬ್ಯಾಟನ್ ಒಬ್ಬ ಬ್ರಿಟಿಷ್ ವಕೀಲನನ್ನು ಆಯ್ಕೆ ಮಾಡಿದ್ದ. ಆತನ ಹೆಸರೇ ಸಿರಿಲ್ ರ್ಯಾಡ್ಕ್ಲಿಫ್. ಈ ದೇಶದ ಸಂಸ್ಕೃತಿ, ಸಮಾಜ, ಭೌಗೋಳಿಕತೆ ಬಗ್ಗೆ ಯಾವುದೇ ಅರಿವಿಲ್ಲದ ಸಿರಿಲ್ ರ್ಯಾಡ್ಕ್ಲಿಫ್ ಭಾರತದ ನಕ್ಷೆಯನ್ನು ಎತ್ತಿಕೊಂಡು ನೀವು ನೋಡ್ತಿರುವ ಹಾಗೆ ಎರಡು ಕೆಂಪು ಗೆರೆಗಳನ್ನ ಎಳಿತಾನೆ. ಆತ ಭಾರತವನ್ನು ಸ್ವತಂತ್ರ ಭಾರತ, ಪಶ್ಚಿಮ pakistan ಮತ್ತು ಪೂರ್ವ pakistan ಅಂದರೆ ಇಂದಿನ ಬಾಂಗ್ಲಾದೇಶ, ಹೀಗೆ ಮೂರು ವಿಭಾಗಗಳಲ್ಲಿ ವಿಭಜಿಸ್ತಾನೆ. ವಿಪರ್ಯಾಸ ಅಂದರೆ ಈ ನಕ್ಷೆಯನ್ನ ಸಂಸತ್ತಿನಲ್ಲಿ ಮಂಡಿಸಿರಲಿಲ್ಲ ಮತ್ತು ಅನುಮೋದನೆಯನ್ನು ಪಡೆದುಕೊಂಡಿರಲಿಲ್ಲ. ಜನರಿಗೆ ಕೇವಲ ಹೊಸ ಭಾರತದ ರಾಜಧಾನಿ ಅಂದರೆ ಅದು ದೆಹಲಿ ಮತ್ತು ಪಾಕಿಸ್ತಾನದ ರಾಜಧಾನಿ ಅಂದರೆ ಅದು ಕರಾಚಿ ಎಂದು ಹೇಳಲಾಯಿತು. ಹೀಗಾಗಿ ಜನರಿಗೆ ತಮ್ಮ ದೇಶದ ಗಡಿ ಎಲ್ಲಿಂದ ಎಲ್ಲಿವರೆಗೆ ಇದೆ ಅನ್ನೋದು ಕೂಡ ತಿಳಿದಿರಲಿಲ್ಲ. ಕೇವಲ ತಮಗೆ ಸಿಕ್ಕ ಅತ್ಯಲ್ಪ ಮಾಹಿತಿಯ ಮೇರೆಗೆ ಜನರು ತಮ್ಮ ದೇಶಗಳತ್ತ ಪ್ರಯಾಣ ಬೆಳೆಸ್ತಾರೆ. ಈ ಸಮಯದಲ್ಲಿ ಕೇವಲ ತಮ್ಮ ಗಡಿಯಲ್ಲಿದ್ದಾರೆ ಎಂಬ ಕಾರಣಕ್ಕಾಗಿ ಅಥವಾ ಗಡಿ ಗೊತ್ತಿಲ್ಲ ಎಂಬ ಕಾರಣಕ್ಕಾಗಿ ಜನರ ಮಧ್ಯೆ ಕೋಮು ಗಲಭೆಗಳು ನಡೀತವೆ. ಕೆಲವರು ತಮ್ಮ ಜಾಗ ಭಾರತದಲ್ಲಿದೆ ಎಂದು, ಇನ್ನು ಕೆಲವರು ಅದು pakistan ಎಂದು ಪರಸ್ಪರ ಹತ್ಯೆ ಮಾಡಲು ಶುರು ಮಾಡ್ತಾರೆ. ಈ ದಂಗೆಗಳ ಕಾರಣದಿಂದಾಗಿ ರಾತ್ರೋರಾತ್ರಿ ಸುಮಾರು 1,40,00,000 ಜನ ನಿರಾಶ್ರಿತರಾಗ್ತಾರೆ. ಹೀಗೆ pakistan ಮತ್ತು ಭಾರತ ಎರಡೂ ದೇಶಗಳು ತಮ್ಮ ಮೊದಲ ಸ್ವಾತಂತ್ರ್ಯ ದಿನವನ್ನು ಆಚರಿಸ್ತವೆ. ಆದರೆ ಎರಡೂ ದೇಶದ ಗಡಿಯಲ್ಲಿನ ಜನರ ಸ್ವತಂತ್ರ ದೇಶದ ಕನಸು ಕರಾಳ ದಿನವಾಗಿ ಬದಲಾಗಿತ್ತು. ಅದೇ ದಿನ ಅಂದರೆ 15 ಆಗಸ್ಟ್ 1947ರ ಮಧ್ಯಾಹ್ನ ನಾ ಈಗಾಗಲೇ ಹೇಳಿರುವ ಹಾಗೆ ಲುಧಿಯಾನ ರೈಲು ನಿಲ್ದಾಣದಲ್ಲಿ ಲಾಹೋರ್ನಿಂದ ಬಂದ ರೈಲೊಂದು ನಿಂತಿತ್ತು. ಆ ರೈಲು ಹೊತ್ತು ತಂದದ್ದು ಹೆಣಗಳನ್ನ. ಆ ರೈಲಿನ ಹಿಂದೆ ನೆಹರು ಅವರು ಪಟೇಲ್ ಕೋ ಆಜಾದಿ ಕಾ ತೋಫಾ ಅಂದರೆ ನೆಹರು ಮತ್ತು ಪಟೇಲ್ರಿಗೆ ಸ್ವಾತಂತ್ರ್ಯೋತ್ಸವದ ಕಾಣಿಕೆ ಎಂದು ಬರೆಯಲಾಗಿತ್ತು. ಇದನ್ನೇ ಮುಂದೆ ಅಮೃತ್ಸರ್ ಹತ್ಯಾಕಾಂಡ ಎಂದು ಕರೆಯಲಾಯಿತು. ನೋಡ ನೋಡುತ್ತಿದ್ದಂತೆ ಮತ್ತೆ ಹಿಂದೂ ಮುಸ್ಲಿಂ ಘರ್ಷಣೆಗಳು ದೇಶವನ್ನು ಆವರಿಸ್ತವೆ. 2 ದಿನಗಳು ಕಳೆದರೂ ಕೂಡ ದಂಗೆಗಳು ನಿಲ್ಲುವ ಯಾವುದೇ ಲಕ್ಷಣಗಳು ಕಾಣಿಸ್ತಾ ಇರಲಿಲ್ಲ. ಈ ಎರಡೂ ಗಾಯಗೊಂಡ ದೇಶಗಳಿಗೆ ಮೌಂಟ್ ಬ್ಯಾಟನ್ ಮತ್ತೊಂದು ಪೆಟ್ಟು ನೀಡ್ತಾನೆ. ಸ್ವಾತಂತ್ರ್ಯದ ಮೂರನೇ ದಿನ ಅಂದರೆ 17 ಆಗಸ್ಟ್ 1947ರಂದು ಮೌಂಟ್ ಬ್ಯಾಟನ್ ಎರಡೂ ದೇಶಗಳ ನಾಯಕರ ಮುಂದೆ ರ್ಯಾಡ್ಕ್ಲಿಫ್ ರಚಿಸಿದ ಆ ಹೊಸ ನಕ್ಷೆಯನ್ನ ಇಡ್ತಾನೆ. ಅದನ್ನು ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಆಘಾತ ಆಗುತ್ತೆ. ಯಾಕೆಂದ್ರೆ ಹೊಸ ನಕ್ಷೆಯ ಪ್ರಕಾರ 50 ಲಕ್ಷಕ್ಕೂ ಹೆಚ್ಚು ಹಿಂದೂಗಳು ಪಾಕಿಸ್ತಾನದಲ್ಲಿದ್ದರು ಮತ್ತು 50 ಲಕ್ಷಕ್ಕೂ ಹೆಚ್ಚು ಮುಸ್ಲಿಮರು ಭಾರತದಲ್ಲಿ ಉಳಿದಿದ್ರು. ಇದರಿಂದಾಗಿ ಗಡಿಯಲ್ಲಿ ಎರಡೂ ದೇಶಗಳ ಜನರ ಪ್ರವಾಹವೇ ಹರಿದು ಬಂತು. ಈ ಮಧ್ಯೆ ಉದಾರವಾದಿ ನಾಯಕರ ಪ್ರಭಾವದಿಂದ ಭಾರತ ತಾನು ಜಾತ್ಯತೀತ ದೇಶ ಎಂದು ಘೋಷಿಸಿಕೊಳ್ಳುತ್ತೆ. ಆದರೆ pakistan ತನ್ನನ್ನು ಇಸ್ಲಾಮಿಕ್ ರಾಷ್ಟ್ರ ಎಂದು ಘೋಷಿಸಿಕೊಳ್ಳುತ್ತೆ. ಈ ಕಾರಣದಿಂದಾಗಿ ಭಾರತದಲ್ಲಿ ಪರಿಸ್ಥಿತಿ ಹತೋಟಿಯಲ್ಲಿತ್ತು. ಆದರೆ ಪಾಕಿಸ್ತಾನದಲ್ಲಿ ಸ್ಥಿತಿ ಹೀಗಿರಲಿಲ್ಲ. ಅಲ್ಲಿನ ಶಾಂತಿಯನ್ನು ಕಾಪಾಡಲು, ಅಂದರೆ ಪಾಕಿಸ್ತಾನದಲ್ಲಿನ ಶಾಂತಿಯನ್ನು ಕಾಪಾಡಲು ಪಾಕಿಸ್ತಾನದ ಹಿಂದೂಗಳು ಯಾವುದೇ ಒತ್ತಡವಿಲ್ಲದೆ ತಮ್ಮ ಧರ್ಮವನ್ನು ಆಚರಿಸಬಹುದು ಎಂದು ಜಿನ್ನಾ ಘೋಷಣೆ ಮಾಡ್ತಾನೆ. ಇದರಿಂದಾಗಿ ತಾತ್ಕಾಲಿಕವಾಗಿ ಅಲ್ಲಿ ಶಾಂತಿಯ ವಾತಾವರಣ ನೆಲೆಸಿತು.
ದೇಶ ವಿಭಜನೆ ಏನೋ ಆಯಿತು, ಅದರ ನಂತರದ ಸವಾಲುಗಳೇನು? ದೇಶ ವಿಭಜನೆ ಅಂದರೆ ಇಷ್ಟೇನಾ? ಖಂಡಿತ ಇಲ್ಲ. ದೇಶ ವಿಭಜನೆ ನಂತರ ಬಂದದ್ದು ಸಂಪನ್ಮೂಲಗಳ ವಿಭಜನೆಯ ಸವಾಲು. ಭಾರತ ಮತ್ತು pakistan ದ ವಿಭಜನೆಯು ಇಬ್ಬರು ಸೋದರರ ಆಸ್ತಿಯ ಹಂಚಿಕೆಗಿಂತ ಕಡಿಮೆ ಆಗಿರಲಿಲ್ಲ. ಸರ್ಕಾರಿ ಕಚೇರಿಗಳಲ್ಲಿದ್ದ ಕುರ್ಚಿ ಮೇಜುಗಳಿಂದ ಹಿಡಿದು ಗ್ರಂಥಾಲಯದಲ್ಲಿ ಇರಿಸಲಾಗಿದ್ದ ಪುಸ್ತಕಗಳವರೆಗೆ ಎಲ್ಲವನ್ನೂ ಅರ್ಧ ಅರ್ಧ ವಿಭಜಿಸಲಾಯಿತು. ನಂತರ ಬಂದದ್ದು ರಾಯಲ್ ಬಗ್ಗಿ, ಅಂದರೆ ರಥಗಳು. ಒಟ್ಟು 12 ರಥಗಳಲ್ಲಿ 6 ಚಿನ್ನದ ರಥಗಳಿದ್ದವು. ಈ ರಥಗಳ ಹಂಚಿಕೆ ಕೂಡ ಮತ್ತೆ ವಿವಾದವನ್ನು ಸೃಷ್ಟಿ ಮಾಡಿತು. ಕಡೆಗೆ ಈ ಸಮಸ್ಯೆಯನ್ನು ಬಗೆಹರಿಸಲು ಟಾಸ್ ಮಾಡಲಾಯಿತು. ಟಾಸ್ ಗೆದ್ದ ಭಾರತ ಎಲ್ಲ ಚಿನ್ನದ ಬಗ್ಗಿಗಳನ್ನು, ಅಂದರೆ ಚಿನ್ನದ ರಥಗಳನ್ನ ತನ್ನದಾಗಿಸಿಕೊಳ್ತು. ಇದಲ್ಲದೆ ಭಾರತಕ್ಕೆ ಮೂರನೇ ಒಂದು ಭಾಗದಷ್ಟು ಸೇನೆ ಕೂಡ ಸಿಕ್ಕಿತ್ತು. ದೆಹಲಿ, ಮುಂಬೈ, ಚೆನ್ನೈ, ಕೋಲ್ಕತಾ, ಲಾಹೋರ್ ಮತ್ತು ಕರಾಚಿ ಈ 6 ಮಹಾನಗರಗಳ ಪೈಕಿ ಲಾಹೋರ್ ಮತ್ತು ಕರಾಚಿ pakistan ವನ್ನು ಸೇರ್ತವೆ. ಇದರ ಜೊತೆಗೆ 40% ರೈಲು ಮಾರ್ಗವನ್ನು pakistan ಕ್ಕೆ ನೀಡಬೇಕಾಯಿತು. ಇದರೊಂದಿಗೆ ಭಾರತದ ಖಜಾನೆಯಿಂದ pakistan ಕ್ಕೆ 75 ಕೋಟಿ ರೂಪಾಯಿಗಳ ನೆರವು ನೀಡುವುದು ಕೂಡ ವಿಭಜನೆಯ ಷರತ್ತುಗಳಲ್ಲಿ ಒಂದಾಗಿತ್ತು. ಆದರೆ ಭಾರತ ಸರ್ಕಾರ 75 ಕೋಟಿಯಲ್ಲಿ ಕೇವಲ 20 ಕೋಟಿ ಮಾತ್ರ ನೀಡುತ್ತೆ. ಉಳಿದ 55 ಕೋಟಿಯನ್ನು ನೀಡಲು ನಿರಾಕರಿಸುತ್ತೆ. ಯಾಕೆಂದರೆ ಕೋಮು ಗಲಭೆಗಳ ನಂತರ, ಅಸಂಖ್ಯ ಹತ್ಯೆಗಳ ನಂತರ ಭಾರತದಲ್ಲಿ ನಿರಾಶ್ರಿತರು, ಬಡವರು ಮತ್ತು ನಿರ್ಗತಿಕರ ಸಂಖ್ಯೆ ಬಹಳಷ್ಟು ಹೆಚ್ಚಾಗಿತ್ತು. ಈ ಎಲ್ಲರಿಗೂ ನೆಲೆಸಲು ಹೊಸ ಶಾಶ್ವತ ಸ್ಥಳ, ಆಹಾರ ಮತ್ತು ಚಿಕಿತ್ಸೆಯ ವ್ಯವಸ್ಥೆಗಳನ್ನು ಭಾರತ ಮಾಡಬೇಕಾಗಿತ್ತು. ಇದಕ್ಕೆಲ್ಲ ಅಂದಿನ ಭಾರತ ಖಜಾನೆಯಲ್ಲಿ ಸಾಕಷ್ಟು ಹಣ ಇರಲಿಲ್ಲ. ಹೀಗಾಗಿ ಮಿಕ್ಕ 55 ಕೋಟಿ ರೂಪಾಯಿಗಳನ್ನು pakistan ಕ್ಕೆ ನೀಡಲು ಆಗುವುದಿಲ್ಲ ಎಂದು ಭಾರತ ಸರ್ಕಾರ ನಿರ್ಧರಿಸಿತ್ತು. ಆದರೆ ಗಾಂಧಿಯವರಿಗೆ ಇದು ಇಷ್ಟ ಆಗಲಿಲ್ಲ. ಗಾಂಧೀಜಿಯವರು ಉಪವಾಸ ಕುಳಿತು pakistan ಕ್ಕೆ ಹಣ ನೀಡಬೇಕೆಂದು ಹಠ ಹಿಡಿದರು. ಇದರಿಂದಾಗಿ ಭಾರತ ಮಿಕ್ಕ 55 ಕೋಟಿ ರೂಪಾಯಿಗಳನ್ನು ಕೂಡ pakistan ಕ್ಕೆ ನೀಡಬೇಕಾಯಿತು. ಅದಾದ ನಂತರ ಬಂದದ್ದು ರಾಷ್ಟ್ರಧ್ವಜದ ವಿಷಯ. ಲಾರ್ಡ್ ಮೌಂಟ್ ಬ್ಯಾಟನ್ ಅಂದಿನ ಭಾರತದ ಧ್ವಜವಾಗಿದ್ದ ಸ್ವರಾಜ್ ತ್ರಿವರ್ಣ ಧ್ವಜವನ್ನು ಭಾರತಕ್ಕೆ ಮತ್ತು ಮುಸ್ಲಿಂ ಲೀಗ್ ಧ್ವಜವನ್ನು pakistan ಕ್ಕೆ ರಾಷ್ಟ್ರ ಧ್ವಜಗಳನ್ನಾಗಿ ಪ್ರಸ್ತಾಪಿಸಿದರು. ಈ ಎರಡೂ ಧ್ವಜಗಳ ಮೂಲೆಯಲ್ಲಿ ಲಾರ್ಡ್ ಮೌಂಟ್ ಬ್ಯಾಟನ್ ಬ್ರಿಟಿಷ್ ಧ್ವಜವನ್ನು ಸೇರಿಸಿದ್ದ. ಆದರೆ ಇಸ್ಲಾಮಿಕ್ ಧ್ವಜದ ಮೇಲೆ ಬ್ರಿಟಿಷ್ ಫ್ಲಾಗ್ ಇರಲು ಸಾಧ್ಯವಿಲ್ಲ ಎಂದು ಜಿನ್ನಾ ಅದನ್ನು ನಿರಾಕರಿಸ್ತಾನೆ. ನೆಹರು ಕೂಡ ಹೊಸ ಧ್ವಜವನ್ನು ರಚಿಸಿ ಅದನ್ನು ಮೌಂಟ್ ಬ್ಯಾಟನ್ಗೆ ಕಳಿಸ್ತಾರೆ. ಅದರಲ್ಲಿ ತಿರುಗುವ ಚರಕದ ಬದಲಾಗಿ ಅಶೋಕ ಚಕ್ರ ಇತ್ತು. ಇನ್ನೇನು ವಿಭಜನೆ ಮುಗೀತು ಎನ್ನುವಷ್ಟರಲ್ಲಿ ಇನ್ನೊಂದು ಸಮಸ್ಯೆ ಎದುರಾಗುತ್ತೆ. ಆ ಸಮಸ್ಯೆ ಸೃಷ್ಟಿಯಾಗಿದ್ದು ಭಾರತದ ರಾಜಮನೆತನಗಳಿಂದ. ಎಲ್ಲರಿಗಿಂತ ಮೊದಲು ಜುನಾಗಢದ ರಾಜ ನವಾಬ್ ಮೆಹತಾಬ್ ಖಾನ್ ಯಾರಿಗೂ ಹೇಳದೆ ತನ್ನ ರಾಜ್ಯ ಜುನಾಗಢವನ್ನು pakistan ಕ್ಕೆ ಬರೆದುಕೊಟ್ಟಿದ್ದ. ಈ ವಿಷಯ ಅಂದಿನ ಭಾರತ ಸರ್ಕಾರಕ್ಕೆ ಮತ್ತು ಜನರಿಗೆ ಗೊತ್ತಾಗಿದ್ದು ಮರುದಿನದ ಪತ್ರಿಕೆ ಓದಿದಾಗ. ಇದರಿಂದ ಜುನಾಗಢನ ಜನ ಆಕ್ರೋಶಗೊಂಡು ರಸ್ತೆಗಿಳಿತಾರೆ. ಯಾಕೆಂದ್ರೆ ಜುನಾಗಢನಲ್ಲಿ 90% ಜನ ಹಿಂದೂಗಳಾಗಿದ್ರು. ಆಗ ನೆಹರು ಮತ್ತು ಪಟೇಲ್ ಜುನಾಗಢನಲ್ಲಿ ಜನಾಭಿಪ್ರಾಯ ಸಂಗ್ರಹದ ಆದೇಶ ಹೊರಡಿಸ್ತಾರೆ. ನಿರೀಕ್ಷೆಯಂತೆ ಜುನಾಗಢ್ ಭಾರತದಲ್ಲಿ ವಿಲೀನಗೊಳ್ಳುತ್ತೆ. ಆದರೆ ನವಾಬ pakistan ಕ್ಕೆ ಹೋಗಬೇಕಾಗತ್ತೆ. ಇದಾದ ನಂತರ ಕಾಶ್ಮೀರದ ರಾಜ ರಾಜ ಹರಿ ಸಿಂಗ್ ಮೇಲೆ ಕಾಶ್ಮೀರವನ್ನು ತನ್ನ ದೇಶಕ್ಕೆ ಸೇರಿಸುವಂತೆ pakistan ಒತ್ತಡ ಹೇರತೊಡಗುತ್ತೆ.
ಕಾಶ್ಮೀರದ ಬಹುಪಾಲು ಜನರು ಮುಸ್ಲಿಂ ಆದ್ದರಿಂದ ಈ ಒತ್ತಡ ತೀವ್ರವಾಗುತ್ತಾ ಹೋಗುತ್ತೆ. ರಾಜ ಹರಿಸಿಂಗ್ ಕೊನೆಗೆ ರಕ್ಷಣೆಗಾಗಿ ಭಾರತ ಮೊರೆ ಹೋಗ್ತಾನೆ. ಭಾರತ ಕಾಶ್ಮೀರವನ್ನು ರಕ್ಷಿಸಿ ಅಲ್ಲಿ ಭಾರತೀಯ ಸೇನೆಯನ್ನು ಇರಿಸುವ ಒಪ್ಪಂದವನ್ನು ಮಾಡಿಕೊಳ್ಳುತ್ತೆ. ಇದರರ್ಥ ಕಾಶ್ಮೀರದಲ್ಲಿ ಪ್ರತ್ಯೇಕ ಕಾನೂನು, ಪ್ರತ್ಯೇಕ ನಿಯಮ ಸರ್ಕಾರ ಹೊಂದಲು ಅನುಮತಿ ನೀಡಲಾಗುತ್ತೆ. ಆದರೆ ರಾಷ್ಟ್ರಪತಿ ಆಳ್ವಿಕೆಗೆ ಒಳಪಟ್ಟಲ್ಲಿ ಮಾತ್ರ ಕಾಶ್ಮೀರದಲ್ಲಿ ಕೂಡ ಭಾರತ ಎಲ್ಲ ಕಾನೂನುಗಳು ಅನ್ವಯಿಸುತ್ತವೆ ಎಂಬ ಷರತ್ತನ್ನು ವಿಧಿಸಲಾಗುತ್ತೆ. ಆದರೆ ಈಗಾಗಲೇ 2019ರ ಆಗಸ್ಟ್ 5ರಂದು ಭಾರತ ಸರ್ಕಾರ ಆರ್ಟಿಕಲ್ 370 ರದ್ದುಗೊಳಿಸುತ್ತೆ. ಈ ಮೂಲಕ ಕಾಶ್ಮೀರವನ್ನು ಭಾರತದ ಅವಿಭಾಜ್ಯ ಅಂಗ ಎಂದು ಘೋಷಿಸುತ್ತೆ. ಸೊ ಸ್ನೇಹಿತರೆ, ಅಂದಿನಿಂದ ಇಂದಿನವರೆಗೂ ಜಗತ್ತು ಸಾಕಷ್ಟು ಬದಲಾಗಿದೆ. ಭಾರತ ಮತ್ತು pakistan ಎರಡೂ ದೇಶಗಳು ಕೂಡ ಬದಲಾವಣೆಗಳನ್ನ ಕಂಡಿವೆ. ಭಾರತ ರಾಜ ಮನೆತನಗಳ ರಾಜ್ಯಗಳನ್ನು ಒಳಗೊಂಡಂತೆ ಗೋವಾ, ಪುದುಚೇರಿ, ಸಿಕ್ಕಿಂ ರಾಜ್ಯಗಳನ್ನು ಕೂಡ ತನ್ನತ್ತ ಸೆಳೆಯುವಲ್ಲಿ ಯಶಸ್ವಿಯಾಗುತ್ತೆ. ಆದರೆ pakistan ತನ್ನ ಇನ್ನೊಂದು ಭಾಗವಾದ ಪೂರ್ವ pakistan ಅಂದರೆ ಬಾಂಗ್ಲಾದೇಶವನ್ನು ಕಳೆದುಕೊಳ್ಳುತ್ತೆ. ಇಂದಿಗೂ ಕೂಡ ಬಲೂಚಿಸ್ತಾನದಲ್ಲಿ ವಿದ್ರೋಹವನ್ನು ಅದು ಎದುರಿಸ್ತಾ ಇದೆ. ಹೀಗೆ ಎರಡೂ ದೇಶಗಳು ಕಾಲಕ್ಕೆ ತಕ್ಕಂತೆ ತಮ್ಮನ್ನು ಬದಲಾಯಿಸಿಕೊಳ್ಳುತ್ತಾ ಸಾಗಿವೆ. ಇದೇನೇ ಇರಲಿ, ನಮ್ಮೊಂದಿಗೆ ಸ್ವತಂತ್ರಗೊಂಡ pakistan ಕ್ಕೂ ಶುಭ ಕೋರೋಣ. ಆದರೆ pakistan ದಿಂದ ನಾವು ಕಲಿತ ಪಾಠಗಳನ್ನ ನೆನಪಿಡೋಣ. ಸೊ ಇದು ಇಂದಿನ ಎಕ್ಸ್ರೇ. ಈ ಒಂದು ವಿಶೇಷ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಇದನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಕಮೆಂಟ್ ಮೂಲಕ ನಿಮಗೇನು ಅನ್ನಿಸ್ತು ಅನ್ನೋದನ್ನು ತಿಳಿಸಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಎಕ್ಸ್ರೇ ಕಾರ್ಯಕ್ರಮ. ನಮಸ್ಕಾರ.